ನೆಕ್ಸ್ಟ್ ಇನ್ನೊಂದು ರೂಹಿಗೆ ಬರ್ಡೇ ದಿನ ಹಾಕಿ ಡ್ರೆಸ್ಸು, ಇದು ಸೇಮ್ ಕಲರ್ ಪ್ಯಾಟ್ ಗೆಜ್ಜೆ. ಹಾಯ್ ಎಲ್ರಿಗೂ, welcome back to my YouTube channel Blush with Pooja. ಹೇಗಿದ್ದೀರಾ ಎಲ್ಲರೂ? ನಾನು ತುಂಬ ಚೆನ್ನಾಗಿದ್ದೇನೆ. ಇವತ್ತು ನಾನು ನಿಮ್ಮ ಜೊತೆ ಒಂದು ವಿಡಿಯೋನ ಶೇರ್ ಮಾಡ್ತಾ ಇದ್ದೇನೆ. ಏನಪ್ಪ ಅಂದರೆ, ನನ್ನ ಮಗಳು ರೂಹಿದು ಫಸ್ಟ್ ಇಯರ್ ಬರ್ತ್ಡೇ ಆಯಿತು ಮೊನ್ನೆ. ಅದು ನಾನು ಶಾ ಹಾಗೆ ಬರ್ಡೇ ವಿಡಿಯೋನ ನಾನು ಶಾರ್ಟ್ಸ್ ವಿಡಿಯೋದಲ್ಲಿ ಹಾಕಿದ್ದೇನೆ, ಚೆಕ್ ಮಾಡ್ಕೊಳ್ಳಿ. ಹಾಗೆ ಬರ್ಡೇ ಗಿಫ್ಟ್ ಏನೆಲ್ಲ ಬಂದಿದೆ ಅದನ್ನು ಇವತ್ತು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೇನೆ. ಆ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಸೊ ವಿಡಿಯೋನ ಎಂಡ್ ತನಕ ನೋಡಿ. ಹಾಗೆ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡಿದರೂ ಸಹ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ, ನೀವು ಆವಾಗಲೇ ಆ ವಿಡಿಯೋನ ನೋಡ್ಕೋಬೋದು ಅಂತ ಹೇಳ್ತಾ ಸೊ ವಿಡಿಯೋನ ಸ್ಟಾರ್ಟ್ ಮಾಡುವ. ಸೊ ನನಗೆ ಫಸ್ಟು ಇದು ಓಪನ್ ಮಾಡುವ. ಸೊ ಇದರಲ್ಲಿ ಏನಿದೆ ಏನಿದೆ ಅಂತ ನೋಡುವ ಫಸ್ಟ್. ಇದು ಡ್ರೆಸ್ ಅನಿಸ್ತಾ ಇದೆ ನೋಡ್ರಿ. ಹಾಂ, ತುಂಬ ಕ್ಯೂಟ್ ಇತ್ತು ಈ ಡ್ರೆಸ್. ಬಟ್ಟೆ ಸಹ ತುಂಬ ಚೆನ್ನಾಗಿದೆ. Shorts short. Next box, ಇದು ಮೋಸ್ಟ್ಲಿ ಡ್ರೆಸ್ ಅನ್ಸುತ್ತೆ. ಬಾಕ್ಸ್ ನೋಡಿದರೆ ಡ್ರೆಸ್ ಥರನೇ ಇದೆ. ಸೊ ನೋಡುವ. ರೂಹಿಗೆ ಬರ್ಡೇ ದಿನ ಹಾಕಿ ಡ್ರೆಸ್ಸು, ಇದು ಸೇಮ್ ಕಲರ್ ಪ್ಯಾಟರ್ನ್ ಎಲ್ಲ ಸೇಮ್ ಇದೆ ನೋಡಿ. ಬಟ್ ಅದು ಸ್ವಲ್ಪ ಚಿಕ್ಕದು, ಇದು ಸ್ವಲ್ಪ ದೊಡ್ಡದಿದೆ. ದೊಡ್ಡಕಾದ್ಮೇಲೆ ಹಾಕ್ಬೋದು. ಸೊ ಎರಡು ವರ್ಷ ಆದಮೇಲೆ ಹಾಕ್ಬೋದು ಆರಾಮ್ಸೆ. ಸೊ ನೆಕ್ಸ್ಟ್ ಒನ್ನು, ಇದು ಮೋಸ್ಟ್ಲಿ ಡ್ರೆಸ್ ಅನ್ಸುತ್ತೆ. ಡ್ರೆಸ್ ಇದು ನೋಡಿ, ಪೀಚ್ ಕಲರ್ ಫ್ರಾಕ್, ಇದು ಸಹ ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ಲ ಡ್ರೆಸ್ಸೇ ಇದೆ. ಸೊ ನೆಕ್ಸ್ಟ್ ಒಂದು, ನೆಕ್ಸ್ಟು ಇದು ಡ್ರೆಸ್ಸೇ ಮೋಸ್ಟ್ಲಿ. ಯಾ, ತುಂಬಾ ಡ್ರೆಸ್ ಇದೆ. ಅವಳಿಗೆ ತೊಟ್ಲಿ ಹಾಕುವಾಗಲೂ ಅಷ್ಟೇ ತುಂಬ ಡ್ರೆಸ್ ಬಂದಿತ್ತು. ಇದು ನೋಡಿ, ಈ ಕಲರ್ ಆ್ಯಕ್ಚುಲಿ ಡ್ರೆಸ್ ಇಲ್ಲ ಅವಳ ಜೊತೆ, ಬಟ್ ಒಳ್ಳೇದುಂಟಿತ್ತು, ಸ್ಟೈಲಿಶ್ ಇತ್ತು, ಚೆನ್ನಾಗಿತ್ತು. ನೆಕ್ಸ್ಟ್ ಒನ್, ಇದು ಬಾಕ್ಸ್ ನೋಡಿದರೆ ಡ್ರೆಸ್ ಅನಿಸ್ತಾ ಇದೆ, ನೋಡಿದರೆ ಮೋಸ್ಟ್ಲಿ ಡ್ರೆಸ್ಸೇ ಇರುತ್ತೆ. ಆ್ಯಕ್ಚುಲಿ ಅವಳಿಗೆ ತೊಟ್ಲಿ ಹಾಕುವಾಗಲೂ ಅಷ್ಟೇ ತುಂಬ ಡ್ರೆಸ್ಸೇ ಗಿಫ್ಟ್ ಬಂದಿತ್ತು. ಸೊ ಇದು ಸಹ ಹಾಗೆ. ವಾವ್, ಸಖತ್ತಿತ್ತು ಈ ಡ್ರೆಸ್ ಮಾತ್ರ, ಕ್ಯೂಟ್. ಈ ಕಲರ್ ಇರಲಿಲ್ಲ, ಬಟ್ ಡ್ರೆಸ್ ಮಾತ್ರ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ. ನೆಕ್ಸ್ಟ್ ಇನ್ನೊಂದು, ಇದು ಸಹ ಡ್ರೆಸ್ ಇರ್ಬೋದು. ಯಾ, ಸೊ ಆ್ಯಕ್ಚುಲಿ ಇದರಲ್ಲೇ ಸ್ಕೈ ಬ್ಲೂ ಕಲರ್ ಇತ್ತು ರೂಹಿ ಜೊತೆ, ಸೇಮ್ ಪ್ಯಾಟರ್ನ್ ಬಟ್ ಕಲರ್ ಮಾತ್ರ ಸ್ಕೈ ಬ್ಲೂ. ಅವಳಿಗೆ ತೊಟ್ಲಿ ಹಾಕೋ ದಿನ ಅದೇ ಡ್ರೆಸ್ ಹಾಕಿದ್ದು. ಸೊ ಇದು yellow colour, lemon lemon yellow. Next ನಾನು ಈ ಬಾಕ್ಸ್ ಓಪನ್ ಮಾಡಲಿಕ್ಕೆ ತುಂಬ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೆ. ಸ್ವಲ್ಪ ವೆಯ್ಟ್ ಇತ್ತು, ಇದರೊಳಗೆ ಎಂತ ಇತ್ತು ಅಂತ ಗೊತ್ತಿಲ್ಲ. ಇದು ಡ್ರೆಸ್ ಅಂತೂ ಅಲ್ಲ, ನೋಡುವ ಏನಂತ. ಹಾಂ, ಇದು ಆ್ಯಕ್ಚುಲಿ ಎಂತ ಅಂದರೆ ಮಕ್ಕಳಿಗೆ ಮನೆ ಒಳಗಡೆನೆ ಟೆಂಟ್ ಥರ, ಮನೆ ಥರ ಶೇಪ್ ಇರೋ ಟೆಂಟ್ ಬರುತ್ತಲ್ಲ ಅದು. ನಾನು ಆನ್ಲೈನಲ್ಲಿ ನೋಡಿದ್ದೆ, ತೊಗೋಬೇಕು ಅನ್ಕೋತಾ ಇದ್ದೆ. ಸೊ ಅದರೊಳಗಡೆನೆ ಒಂದು ಗಿಫ್ಟ್ ಬಂದಿತ್ತು. ಸೊ ಈ ಥರ ಉಂಟು. ಇದು ಆ್ಯಕ್ಚುಲಿ ಇದೊಂದು ಟಾಯ್.
ಇದು ಮೋಸ್ಟ್ಲಿ ಟಾಯ್ ಇರಬೇಕು. ಆ್ಯಕ್ಚುಲಿ ರೂಹಿ ಹತ್ರ ಆಲ್ರೆಡಿ ಎರಡು ಆನೆ ಉಂಟು. ಸೊ ಇದೊಂದು ಮೂರನೇದು ಆನೆ. ನೆಕ್ಸ್ಟ್ ಇನ್ನೊಂದು ಇದು ಡ್ರೆಸ್, ಸ್ಕರ್ಟ್. ಇದು ಕಾರ್, ಒಳ್ಳೆ ಮ್ಯೂಸಿಕ್ ಎಲ್ಲ ಬರೋದು, ಪೊಲೀಸ್ ಕಾರ್ ಅಂತೇಳಿ. ನೆಕ್ಸ್ಟ್ ಇನ್ನೊಂದು ಇದೇನಪ್ಪ ಅಂದರೆ ಗೆಜ್ಜೆ. ನೆಕ್ಸ್ಟ್ ಇನ್ನೊಂದು ಇದು ಸಹ ಸೇಮ್ ಗೆಜ್ಜೆ. ನೆಕ್ಸ್ಟ್ ಇದು ನೋಡಿ, ತುಂಬ ಒಳ್ಳೇದುಂಟು. ಇದರಲ್ಲಿ ಕಾರ್ಡ್ಸ್ ಇದೆ, ಇಲ್ಲೊಂದು ಈ ಥರ ಉಂಟು. ಸೊ ಇದರಲ್ಲಿರೋ ಕಾರ್ಡ್ಸನ್ನು ಸೊ ಇದು ಇವಾಗ ಇದನ್ನು ಹಾಕಿದರೆ ಅದು ಅದರ ಇದು ಯಾವುದು ನೂಡಲ್ಸ್ ಇದೆ, ಸೊ ನೂಡಲ್ಸ್ ಅಂತ ಹೇಳುತ್ತು. ಸೊ ಚೇರ್ ಹಾಕಿದರೆ ಅದು ಚೇರ್ ಅಂತ ಹೇಳುತ್ತೆ. ಆ ಥರ ತುಂಬ ಒಳ್ಳೇದುಂಟಿದು. ಇದು ಮಕ್ಳಿಗೆ ಕಲೀಲಿಕ್ಕೆ ಒಳ್ಳೆ ಆಗುತ್ತೆ. ನೆಕ್ಸ್ಟ್ ಒಂದು ಬಂದಿದೆ ಸೊ ಪಿಯಾನೋ. ಇದು. ಸೊ ಇನ್ನೊಂದು ಇದು ರೂಹಿ ಫ್ರೆಂಡ್ ಕೊಟ್ಟದ್ದು ಅವಳಿಗೆ. ರೂಹಿ ಜೊತೆ ಆಟ ಆಡೋಕೆ ನಮ್ಮನೆಗೆ ಒಂದು ಹುಡುಗಿ ಬರುತ್ತಾ, ಅವಳು ಕೊಟ್ಟಿದ್ದಿದ್ದು. ಸೊ ಇನ್ನೊಂದಿದೆ, ಇದು ಮೋಸ್ಟ್ಲಿ ಡ್ರೆಸ್ಸೇ. ಇದೊಂದು ಫ್ರಾಕ್.
ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹಾಗೆ ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮತ್ತೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೇನೆ. ಸೊ ಅಲ್ಲಿವರೆಗೂ ಬಾಯ್.